Hiremagaluru ಕಣ್ಣನ್ಗೆ ತಹಶೀಲ್ದಾರ್ ನೋಟಿಸ್ ಅನ್ನ ಕೊಟ್ಟಿದ್ರು. ಈ ವಿಚಾರದ ಬೆನ್ನಲ್ಲೇ ನೋಟಿಸ್ ಹಿಂಪಡೆಯೋದಕ್ಕೆ ಸಂಬಂಧಪಟ್ಟವರ ಜೊತೆ ಮಾತನಾಡ್ತೇನೆ ಅಂತ ತಹಶೀಲ್ದಾರ್ರಿಂದಲೇ ಬಾಕಿ ಹಣ ಕಟ್ಟಿಸ್ಕೊಳ್ತೇವೆ ಅಂತ ಟ್ವೀಟ್ ಮೂಲಕ CM Siddaramaiah ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಣ್ಣನ್ಗೆ ಹೆಚ್ಚುವರಿಯಾಗಿ ಹಣ ಪಾವತಿಸಿದ್ದು ತಹಶೀಲ್ದಾರ್ ನೋಟಿಸ್ ಅನ್ನ ಕೊಟ್ಟಿದ್ರು. ಈ ನೋಟಿಸ್ ನೀಡಿದ ಬೆನ್ನಲ್ಲೇ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ತಹಶೀಲ್ದಾರ್ ತಪ್ಪಿದೆ, ಕಣ್ಣನ್ ತಪ್ಪಿಲ್ಲ ಅಂತ ಟ್ವೀಟ್ ಮೂಲಕ CM Siddaramaiah ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹಿರೇಮಗಳೂರು ಕಣ್ಣನ್ಗೆ ತಹಶೀಲ್ದಾರ್ ನೋಟಿಸ್ ಅನ್ನ ಕೊಟ್ಟಿದ್ರು. 10 ವರ್ಷಗಳ ಸಂಬಳ ಹೆಚ್ಚಾಗಿ ನೀಡಿದ್ರಿಂದಾಗಿ ಆ ಅಷ್ಟೂ ಸಂಬಳವನ್ನ ವಾಪಸ್ ನೀಡಬೇಕು ಅನ್ನುವಂತಹ ನೋಟಿಸ್ ಅನ್ನ ಕೊಡಲಾಗಿತ್ತು ತಹಶೀಲ್ದಾರಿಂದ. ಇದರ ಬೆನ್ನಲ್ಲೇ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ಸರ್ಕಾರ ಕೂಡಲೇ ಗಮನವನ್ನ ಹರಿಸಿ ಇದಕ್ಕೆ ತಾತ್ಕಾಲಿಕ ಪರಿಹಾರವನ್ನ ಅಥವಾ ಸಂಪೂರ್ಣ ಪರಿಹಾರವನ್ನ ಕೊಡಬೇಕು ಅನ್ನುವಂತಹ ಆಕ್ರೋಶಗಳು ಕೇಳಿ ಬಂದಂತ ಬೆನ್ನಲ್ಲೇ ಇದೀಗ CM Siddaramaiah ಟ್ವೀಟ್ ಮೂಲಕವಾಗಿ ಇಲ್ಲಿ ಮಾತನಾಡಿದ್ದಾರೆ. ತಹಶೀಲ್ದಾರಿಂದಲೇ ಬಾಕಿ ಹಣವನ್ನ ಕಟ್ಟಿಸಿಕೊಳ್ತೇವೆ, ಅವರಿಂದಲೇ ಆದಂತ ಇದು ತಪ್ಪಿದು ಅಂತ ಹೇಳ್ತಿದ್ದಾರೆ. ಟ್ವೀಟ್ ಮೂಲಕ CM Siddaramaiah ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು,
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಕಣ್ಣನ್ಗೆ ಹೆಚ್ಚುವರಿಯಾಗಿ ಹಣ ಪಾವತಿಸಿದ್ದು ತಹಶೀಲ್ದಾರ್ ನೋಟಿಸ್ ಅನ್ನ ನೀಡಿದ್ರು. ತಹಶೀಲ್ದಾರ್ ತಪ್ಪಿದೆ, ಕಣ್ಣನ್ ತಪ್ಪಿಲ್ಲ ಅಂತ ಟ್ವೀಟ್ ಮೂಲಕ CM Siddaramaiah ಪ್ರತಿಕ್ರಿಯಿಸಿದ್ದಾರೆ.
ಇದು ಸಿಎಂ ಅವರ ಟ್ವೀಟ್ ಗಮನಿಸಬಹುದು. ಹಿರೇಮಗಳೂರು ಕಣ್ಣನ್ ಅವರಿಗೆ ಎಂತದು ತಸ್ವೀಕ್ ಹಣ ವಾಪಸ್ ನೀಡುವಂತೆ ನೀಡಿರುವುದರಲ್ಲಿ ತಹಶೀಲ್ದಾರ್ ತಪ್ಪಿದೆ ಹೊರತು ಕಣ್ಣನ್ ಅವರ ತಪ್ಪಿಲ್ಲ. ನೋಟಿಸನ್ನು ಹಿಂಪಡೆಯಲು ಸಂಬಂಧಪಟ್ಟವರ ಜೊತೆ ಮಾತನಾಡ್ತೀವಿ. ಕಣ್ಣನ್ ಅವರಿಗೆ ಹೆಚ್ಚುವರಿ ಹಣ ಪಾವತಿಸಿರೋದು ಅದು ತಹಶೀಲ್ದಾರ್ ಅವರಿಂದ ಆಗಿರುವಂಥ ತಪ್ಪದು. ಸೊ ಹಾಗಾಗಿ ಅವರಿಂದಲೇ ಬಾಕಿ ಹಣ ಕಟ್ಟಿಸ್ಕೊಳ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅಂದ್ರೆ ನೀವು ಹೆಚ್ಚುವರಿ ಹಣ ಕೊಟ್ಟಿರುವಂಥದ್ದಂತೂ ನಿಜ, ಬಟ್ ಅದು ಕಣ್ಣನ್ ಅವ್ರ ತಪ್ಪಿಲ್ಲ. ಅವರೇನು ಹೆಚ್ಚುವರಿ ಹಣ ಏನು ಕೇಳಿದ್ದವರಲ್ಲ, ನೀವೇ ಪಾವತಿ ಮಾಡಿರೋದು. ಹಾಗಾದ್ರೆ ನಿಮ್ಗೆ ತಪ್ಪಿದೆ ಇಲ್ಲಿ. ನಿಮಗೆ 10 ವರ್ಷದಿಂದ ಏನು ಮಾಡ್ತಿದ್ರಿ ಹಾಗಾದ್ರೆ? ಈಗ ಯಾಕೆ ನೀವು ನೋಟಿಸ್ ಕೊಟ್ಟು ಈಗ ವಾಪಸ್ ಕೊಡಿ ಅಂತ ಹೇಳಿ ಕೇಳಿದ್ರೆ ಅದು 4,74,000. ಒಬ್ಬ ಅರ್ಚಕ ವೃತ್ತಿಯನ್ನ ಮಾಡ್ತಾ ಇರುವಂಥವ್ರು ಹಿರೇಮಗಳೂರು ಕಣ್ಣನ್ನು ಈಗ ಇದ್ದಕ್ಕಿದ್ದಂಗೆ ಲಂಸಮಾಗಿ ನೀವು 10 ವರ್ಷದ ಹಣವನ್ನು ವಾಪಸ್ ಕಟ್ಟಿ ಅಂತ ಹೇಳಿದ್ರೆ ಅದು ಪ್ರಾಕ್ಟಿಕಲಿ ಕೂಡ ಸರಿ ಇಲ್ಲ. ಆ್ಯಂಡ್ ನಿಜಕ್ಕೂ ಇದೊಂದು ದುರುದ್ದೇಶಪೂರ್ವಕವಾಗಿ ಕೊಟ್ಟಂತಹ ನೋಟಿಸ್ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾಗ್ತಾ ಇತ್ತು. ಹಾಗಾಗಿ ಈಗ ತಹಶೀಲ್ದಾರ್ ವಿರುದ್ಧನೇ ಆಕ್ರೋಶ ವ್ಯಕ್ತವಾಗಿತ್ತು. ಈಗ ಸಿಎಂ ಕೂಡ ಅದಕ್ಕೆ ಟ್ವೀಟ್ ಮಾಡಿ ತಹಶೀಲ್ದಾರರಿಂದನೇ ದುಡ್ಡು ಕಟ್ಟಿಸ್ತೀವಿ ಹೊರತು ಹಿರೇಮಗಳೂರು ಕಣ್ಣು ಇದಕ್ಕೆ ಕಟ್ಟೋ ಅವಶ್ಯಕತೆ ಇಲ್ಲ, ಇದಕ್ಕೆ ನೋಟಿಸ್ ಕೂಡ ವಾಪಸ್ ಪಡೆಯೋದಕ್ಕೆ ಹೇಳ್ತೀನಿ ಅನ್ನುವಂಥದ್ದನ್ನು ಹೇಳಿದ್ದಾರೆ.